ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. 13 ಫೆಬ್ರವರಿ 2024ರಂದು ದೆಹಲಿಯಲ್ಲಿ ನಡೆದಂತಹ ದೆಹಲಿ ಚಲೋ ರೈತರ ಪ್ರತಿಭಟನಾ ರ್ಯಾಲಿಯಲ್ಲಿ ಪೊಲೀಸರನ್ನ ಎದುರಿಸಲು ರೈತರು ಗ್ಲಾಸ್‌ನಿಂದ ಆವೃತವಾದಂತಹ ಮತ್ತು ಪೊಲೀಸರೇ ನಿರ್ಮಿಸಿದ ತಡೆಗೋಡೆಗಳನ್ನ ಒಡೆಯಲು ಸಮರ್ಥವಾದಂತಹ ಟ್ರ್ಯಾಕ್ಟರ್ಗಳನ್ನ ತರ್ತಾ ಇದ್ದಾರೆ ಎಂಬಂತಹ ಸುದ್ದಿಯೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನೊಂದೆಡೆ ಆತ್ಮೀಯ ಪೊಲೀಸರೇ, ನೀವು ಈ ಬಾರಿ ಖಲಿಸ್ತಾನಿ ರೈತರ ಹೋರಾಟದ ಸಮಯದಲ್ಲಿ ಈ ರೀತಿಯ ಟ್ರ್ಯಾಕ್ಟರ್ಗಳನ್ನ ನೋಡಬಹುದು ಅಂತ ಆಯುಧ ಅಥವಾ ಶಸ್ತ್ರಾಸ್ತ್ರ ಭರಿತವಾದಂತಹ ಟ್ರ್ಯಾಕ್ಟರ್ಗಳನ್ನ ತೋರಿಸುವ ವಿಡಿಯೋ ಒಂದು ಕೂಡ ವೈರಲ್ ಆಗಿದ್ದು, ದೆಹಲಿ ಮತ್ತು ಹರಿಯಾಣ ಪೊಲೀಸರನ್ನ ಎಚ್ಚರಿಸುವ ರೀತಿಯಲ್ಲಿ ಆ ವಿಡಿಯೋ ಕೂಡ ಇದೆ. ಹೀಗೆ ವೈರಲ್ ಆಗ್ತಿರುವಂತಹ ಫೋಟೋವನ್ನು ಮತ್ತು ವಿಡಿಯೋವನ್ನ ಪರಿಶೀಲನೆ ನಡೆಸಿದ್ದು, ಫೋಟೋವನ್ನ ಗೂಗಲ್ ರಿವರ್ಸ್ ಇಮೇಜ್ ನಲ್ಲಿ ಪರಿಶೀಲನೆ ನಡೆಸಿದಾಗ ಈ ರೀತಿಯ ಹಲವು ಫೋಟೋಗಳನ್ನ ವ್ಯಾಪಕವಾಗಿ ಹಂಚಿಕೊಂಡಿರುವುದು ಕಂಡುಬಂತೆ. ಇನ್ನು ಫೋಟೋದೊಡನೆ ಉಲ್ಲೇಖಿಸಿದಂತೆ ರೈತರು ಮಾರ್ಪಾಡು ಮಾಡಿದ್ದ ಟ್ರ್ಯಾಕ್ಟರ್ಗಳಲ್ಲಿ ಬಂದಿದ್ದಾರಾ ಅಂತ ಪರಿಶೀಲನೆ ನಡೆಸಿದಾಗ ಇದೇ 13 ಫೆಬ್ರವರಿ 2024ರಂದು ದೆಹಲಿಯಲ್ಲಿ ರೈತರ ಪ್ರತಿಭಟನಾ ರ್ಯಾಲಿಯಲ್ಲಿ ರೈತರು ಮಾರ್ಪಡಿಸಿದ ಟ್ರ್ಯಾಕ್ಟರ್ಗಳನ್ನ ಬಳಸುವ ಸಾಧ್ಯತೆ ಇದೆ ಎಂದು ಸೂಚಿಸುವ ಹಲವಾರು ಮಾಧ್ಯಮ ವರದಿಗಳು ಕಂಡುಬಂದಿವೆ. ಆದರೆ ಎಲ್ಲಿಯೂ ಕೂಡ ಈ ರೀತಿಯಾಗಿ ರೈತರು ಮಾರ್ಪಾಡನ್ನ ಮಾಡಿರುವ ಅಥವಾ ಗ್ಲಾಸ್‌ನಿಂದ ಆವೃತವಾಗಿರುವಂತಹ ಟ್ರ್ಯಾಕ್ಟರ್ ಅನ್ನ ಬಳಸಿರುವ ಅಥವಾ ಟ್ರ್ಯಾಕ್ಟರ್ನೊಂದಿಗೆ ಪರೇಡ್ ನಡೆಸಿರುವಂತಹ ಯಾವುದೇ ವಿಡಿಯೋಗಳು ಅಥವಾ ವರದಿಗಳು ಪತ್ತೆ ಆಗಿಲ್ಲ. ಆದರೆ ಎಎನ್ಐ ವರದಿಯ ಪ್ರಕಾರ ಕೇಂದ್ರ ಗುಪ್ತಚರ ಸಂಸ್ಥೆಯ ಅಧಿಕಾರಿಯೊಬ್ಬರು ರೈತರು ಈ ರೀತಿಯ ಮಾರ್ಪಾಡು ಪಡಿಸಿದ ಟ್ರ್ಯಾಕ್ಟರ್ನೊಂದಿಗೆ ಬರಬಹುದು ಎಂಬಂತಹ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಓಪ್ ಇಂಡಿಯಾ ತಮ್ಮ ಲೇಖನದಲ್ಲಿ ಬಳಸಿರುವ ಫೋಟೋ ಈಗ ವೈರಲ್ ಆಗ್ತಾ ಇದ್ದು, ಆ ಫೋಟೋವನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಂದ ರಚಿಸಲಾದಂತಹ ಪ್ರಾತಿನಿಧಿಕ ಚಿತ್ರವಾಗಿದೆ ಮತ್ತು ನಿಜವಾದ ಫೋಟೋ ಅಲ್ಲ ಅಂತ ತಿಳಿದು ಬಂದಿದೆ. ಇದಕ್ಕಾಗಿ ಎಐ ಫೋಟೋಗಳನ್ನ ಪತ್ತೆ ಹಚ್ಚುವಂತ ಹೈವ್ ಡಿಟೆಕ್ಟರ್ ಕೂಡ ಈ ಫೋಟೋ 97.7% ಇದೊಂದು ಎಐ ನಿರ್ಮಿತ ಫೋಟೋ ಎಂಬುದನ್ನು ದೃಢಪಡಿಸಿದೆ. ಇನ್ನು ಮತ್ತೊಂದೆಡೆ ದೆಹಲಿ ಮತ್ತು ಹರಿಯಾಣ ಪೊಲೀಸರಿಗೆ ಎಚ್ಚರಿಕೆಯನ್ನು ನೀಡಿರುವಂತಹ ವಿಡಿಯೋವನ್ನ ಕೂಡ ಪರಿಶೀಲನೆ ನಡೆಸಿದಾಗ ಅದು ಸೆಲಿಕ್ ಅಕು ಕಂಪನಿಯ ಹೆಸರಿನ ಹಳದಿ ಬೋರ್ಡ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ ಆಗಿದೆ. ಇದು ಟರ್ಕಿಯಲ್ಲಿ ಹಲವಾರು ವಾಹನ ನಿರ್ವಹಣಾ ಕೇಂದ್ರಗಳನ್ನ ಹೊಂದಿದೆ. ಹಾಗೆಯೇ ಈ ವಿಡಿಯೋವನ್ನ ಸೆನ್ ಗಿಸ್ಲರ್ ಟರೀಮ್ 55 ಎಂಬ ಟಿಕ್ ಟಾಕ್ ಖಾತೆಯಿಂದ ಹಂಚಿಕೊಳ್ಳಲಾಗಿದೆ. ಇಂತಹ ಹಲವಾರು ವಿಡಿಯೋಗಳನ್ನು ಕೂಡ ಇದೇ ಖಾತೆಯಲ್ಲಿ ಹಂಚಿಕೊಳ್ಳಲಾಗಿದೆ. ಮತ್ತು ಜನವರಿ 31, 2024ರಂದು Instagram ಖಾತೆಯಲ್ಲಿ ಇದೇ ವಿಡಿಯೋವನ್ನ ಪೋಸ್ಟ್ ಮಾಡಿದ್ದಾರೆ. ಆದ್ದರಿಂದ ಇದು ಪಂಜಾಬ್ ರೈತರ ಹೋರಾಟಕ್ಕೆ ಸಂಬಂಧಿಸಿದ್ದಲ್ಲ ಎಂಬುದು ಖಚಿತವಾಗಿದೆ. ಒಟ್ಟಾರೆಯಾಗಿ ಈ ಎಲ್ಲಾ ಅಂಶಗಳನ್ನ ಗಮನಿಸಿದಾಗ ರೈತರ ಹೋರಾಟದ ಬಗ್ಗೆ ಅಪಪ್ರಚಾರ ಮಾಡಲು ಕೆಲ ಸುದ್ದಿ ಸಂಸ್ಥೆಗಳು ಮತ್ತು ಬಲಪಂಥೀಯ ಪ್ರೊಪಗೆಂಡವನ್ನು ಹೊಂದಿರುವವರೇ ಈ ರೀತಿಯಾದಂತಹ ಸುಳ್ಳು ಮಾಹಿತಿಯೊಂದಿಗೆ ಫೋಟೋವನ್ನ ಮತ್ತು ವಿಡಿಯೋವನ್ನ ಹಂಚಿಕೊಂಡಿರುವುದು ಖಚಿತವಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, Fact Check ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.